ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತು ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಒಂದು ಹೊಸ ವಿಡಿಯೋಗೆ ನಾನು ಬಂದಿದ್ದೇನೆ. ಹಾಗೆ ನೋಡೋಣ ಏನಿದೆ ಇವತ್ತು ಅಂತ. ಹಾಗೆ ಇವತ್ತು ಸಂಜೆ ಸ್ವಲ್ಪ ಹೊರಗಡೆ ಹೋಗೋದಿದೆ. ಯಾಕೆ ಹೋಗ್ತೀನಿ ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಮುಂದೆ ತೋರಿಸ್ತೀನಿ. ಇವತ್ತು ನಾನಿಲ್ಲಿ ಟಿಫನ್ಗೆ ಪುಳಿಯೋಗರೆ ಹಾಗೆ ಸಲಾಡು ಹಾಗೆ ಆಲೂಗೆಡ್ಡೆ ಬಜ್ಜಿನ ಮಾಡಿದ್ದೆ. ಸಲಾಡ್ ಬಂದ್ಬಿಟ್ಟು ಹೆಸರು ಕಾಳ್ದು ಮೊಳಕೆ ಕಟ್ಬಿಟ್ಟು ಮಾಡಿದ್ದೆ. ಕೆಲವು ಐಟಮ್ನ ಮಿಕ್ಸ್ ಮಾಡಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಹಾಗೆ ತುಂಬ ಹೆಚ್ಚು ಪ್ರೋಟೀನ್ಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಸ್ವಲ್ಪ ಸ್ವಲ್ಪ ವಾರಕ್ಕೊಂದಿನ, 2 ದಿನ, 3 ದಿನ ಈಗ ತಿನ್ನೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಪ್ರೋಟೀನು ಸಿಗುತ್ತೆ. ಸ್ವಲ್ಪ ಚೆನ್ನಾಗಿ ಬೇರೆ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಅವರುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಪುಳಿಯೋಗರೆನ ಟಿಫನ್ಗೆ ಮಾಡಿದ್ದೆ. ಹಾಗೆಯೇ ಇದು ಬಂದ್ಬಿಟ್ಟು ಹೋಮ್ ಮೇಡ್ ಪುಳಿಯೋಗರೆ, ಮನೆಯಲ್ಲೇ ಮಾಡಿದ್ದು, ಪ್ಯಾಕೆಟ್ ಏನು ತಂದಿರಲಿಲ್ಲ. ಮೋಸ್ಟ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಕಮ್ಮಿ ಆಗಿತ್ತು ಅನ್ಸುತ್ತೆ, ಹಂಗಾಗಿ ಸ್ವಲ್ಪ ಕಲ್ಲರಲ್ಲಿ ಸ್ವಲ್ಪ ಡಿಮ್ಮಿ ಇದೆ. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಏನು ಗೊತ್ತಾ, ಯಾವಾಗಲೂ ನಾವು ಪುಳಿಯೋಗರೆನ ಪ್ಯಾಕೆಟ್ಸ್ ಮೇಲೇ ಡಿಪೆಂಡ್ ಆಗಿರಬಾರ್ದು. ನಾನು ಮುಂಚೆ ಹಾಗೇ ಇದ್ದೆ, ಪ್ಯಾಕೆಟ್ಸ್ ತೊಗೊಬಾ ಮಾಡು ಆ ಥರ ಇದೆ. ಬಟ್ ಏನು ಅಂದರೆ ಅರ್ಜೆಂಟಲ್ಲಿ ನಾವು ಮಾಡೋದನ್ನು ಕಲ್ತಿರ್ಬೋದು. ಫಸ್ಟ್ ಅದು ಹೇಗೆ ಬರುತ್ತೋ ಅದು ನೋಡೋದು, ಆಮೇಲೆ ಒಂದಲ್ಲ ಒಂದೇನಾದರೂ ಚೆನ್ನಾಗಿ ಬಂದೇ ಬರುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಆದರೆ ನಾವು ಮಾಡ್ತಾ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿಯೇ ಬರುತ್ತೆ. ಹಾಗಾಗಿ ನಾವು ಟ್ರೈ ಮಾಡಬೇಕಲ್ವ, ಟ್ರೈ ಮಾಡಿದಾಗಲೇ ಅಲ್ವ ನಮಗೆಲ್ಲ ಬರೋದು. ಹಾಗೆ ಲಂಚೆಲ್ಲ ಬಾಕ್ಸ್ ಮಾಡಿಬಿಟ್ಟು ಮಕ್ಕಳನ್ನ ಡ್ರಾಪ್ ಮಾಡಿ ಬಂದೆ. ಹಾಗೆ ಏನು ವಿಶೇಷ ಅಂದರೆ ವಿಹಾನ್ದು 10ನೇ ವರ್ಷದ ಬರ್ಡೇ ಇದೆ.
10ನೇ ವರ್ಷ ಆಗಿರೋದ್ರಿಂದ ಸ್ವಲ್ಪ ಏನಾದ್ರು ಸ್ಪೆಷಲಾಗಿ ಮಾಡೋಣ ಅಂತ ಅನ್ನಿಸ್ತು. ನಾನು ಎರಡು ಆಪ್ಷನ್ನ ಇಟ್ಕೊಂಡಿದ್ದೆ. ಒಂದು ಬಂದುಬಿಟ್ಟು ಈ ಥರ ಒಂದು ಪ್ರೈವೇಟ್ ಹಾಲ್ ಬರುತ್ತೆ, ಪ್ರೈವೇಟ್ ರೂಮ್ ಅಂತ ಅಂದರೆ ಪ್ರೈವೇಟ್ ಫಂಕ್ಷನ್ಗೆ ಏನಕ್ಕಾದ್ರು ಮಾಡ್ಕೊಳ್ಳಿಕ್ಕೆ ಅದನ್ನು ಮಾಡೋಣ, ಇಲ್ಲಾಂದರೆ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮನೇಲಿ ಅಂದರೆ ಡೆಕೋರೇಷನನ್ನು ಮಾಡಿಸ್ಬಿಟ್ಟು ಬೇಕಾದವ್ರಿಗೆ ಹೇಳ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಕೊನೆಗೆ ನೋಡೋಣ, ಆಪ್ಷನ್ ಇಟ್ಕೊಳ್ಳೋಣ ಅಂತ ನಾನು ಇದನ್ನು ಕೂಡ ಸರ್ಚ್ ಮಾಡ್ತಾ ಇದ್ದೆ. ಅಂದರೆ ಇದು ಯಾವ ಥರ ಅಂದರೆ ಪ್ರೈವೇಟ್ ಥಿಯೇಟರ್ ರೂಮ್ ಅಂತ ಸಿಗುತ್ತೆ. ಅಲ್ಲಿ ಜನಗಳು ಡಿಪೆಂಡ್ಸ್, ಎಷ್ಟು ಜನ ಹೋಗ್ತೀವಿ ಅದ್ರ ಮೇಲೆ ಡಿಪೆಂಡ್ ಆ ಥರ ಇರುತ್ತೆ. ಅದನ್ನು ಕೆಲವನ್ನ ನೋಡಿ ಸರ್ಚ್ ಮಾಡಿ ಇಟ್ಕೊತಾ ಇದ್ದೆ, ಬೇಕಾಗುತ್ತೆ ನೋಡೋಣ ಯಾವುದು ಮಾಡೋಣ ಅಂತ. ಹಾಗಾಗಿ ಎಲ್ಲನೂ ಸರ್ಚ್ ಮಾಡಿ ನೋಡಿ ಇಟ್ಕೊತಿದ್ದೆ. ಅಂದರೆ ಯಾವ ಥರ ರೇಟು, ಡಿಸೈನ್ಸು, ಎಷ್ಟು ಖರ್ಚಾಗುತ್ತೆ ಅಂತ ಎಲ್ಲ ಬಿಫೋರೇ ನೋಡಿ ಇಟ್ಕೊಳ್ಳೋಣ ಅಂತ ಎಲ್ಲ ನೋಡ್ತಾ ಇದ್ದೆ. 10ನೇ ವರ್ಷ ಅಲ್ವಾ, ಅದಕ್ಕೆ ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿರಲಿ ಅಂತ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರನೇ ಯೋಚನೆ ಮಾಡ್ತಾಯಿದ್ದೆ ಯಾವ ಥರ ಮಾಡೋದು ಏನು ಅಂತ. ಯಾಕೆ ಅಂದರೆ ಅದು ಒಂದು ಸ್ವಲ್ಪ ಬೇರೆ ವರ್ಷಕ್ಕಿಂತ ಸ್ವಲ್ಪ ಮೆಮೊರಬಲ್ ಆಗಿರುತ್ತಲ್ವ, ಹಾಗಾಗಿ. ಡಿಸೈನ್ನ ನೋಡ್ತಾರೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಅದೇ ಕನ್ಫ್ಯೂಷನ್ ಆಯಿತು ಯಾವುದು ಮಾಡೋದು ಏನು ಅಂತ. ಯಾಕೆಂದರೆ ಡಿಸೈನ್ಗಳು ಒಂದಕ್ಕಿಂತ ಒಂದು ನೋಡ್ತಾ ನೋಡ್ತಾ ಹೋದರೆ ತುಂಬ ಡಿಫ್ರೆಂಟ್, ಅಂದರೆ ಒಂದೊಂದುದ್ರದ್ದು ಕೂಡ ಡಿಫ್ರೆಂಟಾಗಿ ಒಂದೊಂದು ಚೆನ್ನಾಗಿತ್ತು. ಆದರೆ ಇಲ್ಲಿ ರೇಟ್ಸ್ಗಳು ಕೂಡ ಹಾಗೇ ಇತ್ತು. ಹೇಳ್ಕೊಳ್ಳಿಕ್ಕೆ ಮಾತ್ರ ಸ್ವಲ್ಪ ಕಮ್ಮಿ ಹಾಕಿರ್ತಾರೆ, ಆದರೆ ಅದು ಹೋಗ್ತಾ ಹೋಗ್ತಾ ಎಕ್ಸ್ಟ್ರಾ, ಅಂದರೆ ಒಂದೊಂದು ಐಟಮ್ಗೂ ಕೂಡ ಎಕ್ಸ್ಟ್ರಾ ಚಾರ್ಜ್ ಆ ಥರ ಮಾಡ್ತಾಯಿದ್ರು. ನೋಡೋಣ ಅಂತ ಸೈಡಲ್ಲಿ ನೋಡಿ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ. ಅದಾದಮೇಲೆ ಸಂಜೆ ಅಂದರೆ ರಾತ್ರಿ ಸ್ವಲ್ಪ ಅಂದರೆ ಈವ್ನಿಂಗು ಅವನಿಗೆ ಬಟ್ಟೆ ತರೋಣ ಅಂತ ಹೋದ್ವಿ. ಡ್ರೆಸ್ ನೋಡೋಣ ಅಂತ ಸುದರ್ಶನ್ಗೆ ಬಂದಿದ್ದೀವಿ. ಯಾವ ಥರ ಡ್ರೆಸ್ ತೊಗೊಳ್ಳೋದು ಅಂತ ನೋಡ್ತಾ ಇದ್ವಿ.
ಕೈ ತೆಗಿ. ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಈ ಟೈಪು ಬಟ್ಟೆಗಳನ್ನ ನೋಡ್ತಾ ಇದ್ದೆ. ಕೆಲವನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ವೇರ್ ಮಾಡಿ ನೋಡ್ತಾ ಇದ್ವಿ ಯಾವುದು ಅಂತ ಅಂದರೆ ಒಂದು 3-4 ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ಅದರ ರೇಟು ಸ್ವಲ್ಪ ಜಾಸ್ತಿ ಆಯ್ತು ಅಂತ ಹೇಳ್ಬೋದು.
ಅಕ್ಕ, ಇದೇ ಚೆನ್ನಾಗಿದೆ, ಇದೇ ಚೆನ್ನಾಗಿದೆ.
ಪಾರ್ವತಿ ಪತಯೇ. ಕಂಬ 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 ಏ ಮರಿ.
ಇವನಿಗೆ ಡ್ರೆಸ್ ಮಾಡಿ ನಾನು ವೇರ್ ಮಾಡಿ ಮೀನ್ಸ್ ಡ್ರೆಸ್ ಹಾಕ್ಬಿಟ್ಟು ಅವನಿಗೆ ನೋಡೋದ್ರೊಳಗಡೆ ಸಾಕಾಗೋಯ್ತು. ಅಲ್ಲೂ ಸುಮ್ಮನೆ ಇರಲ್ಲ, ಅಲ್ಲೂ ಡ್ಯಾನ್ಸ್ ಮಾಡೋದು, ಆ್ಯಕ್ಟಿಂಗ್ ಮಾಡೋದು, ಬರೀ ಇದೇ ಮಾಡ್ತಿದ್ದ. ಅವ್ನು ನೋಡೋದ್ರೊಳಗಡೆ ಸಾಕಾಗೋಯ್ತು. ಹಂಗಾಗಿ ಒಂದು 3-4 ಇಟ್ಟಿದ್ದೆ ಅಂದ್ನಲ್ಲ, ಅದರಲ್ಲಿ ಒಂದು ನಾ ಸೆಲೆಕ್ಟ್ ಮಾಡ್ಕೊಂಡು ನೋಡಿ ನೀವು ಹೇಳಿ ಯಾವುದು ಚೆನ್ನಾಗಿತ್ತು ಅಂತ. ಇದು ಡ್ರೆಸ್ಗಳ ರೇಟ್ ಬಂದ್ಬಿಟ್ಟು 2700, 3000, 2900 ಈ ಥರ ಇತ್ತು. ಅಂದರೆ ಸ್ವಲ್ಪ ಜಾಸ್ತಿ ಆಯಿತು ಏನೋ ಗೊತ್ತಿಲ್ಲ, ನನಗೇನೋ ಜಾಸ್ತಿ ಆಯಿತು ಅನ್ನಿಸ್ತು ಸ್ವಲ್ಪ. ಆದರೂ ಸ್ವಲ್ಪ ಗ್ರ್ಯಾಂಡಾಗಿದೆ ಅಲ್ವಾ, ಹಂಗಾಗಿ ಸುದರ್ಶನ್ ಸಿಲ್ಕ್ಸಿಗೆ ಹೋಗಿದ್ವಿ. ಸುದರ್ಶನ್ ಸಿಲ್ಕಲ್ಲಿ ಸ್ವಲ್ಪ ಕಲೆಕ್ಷನ್ ನೋಡೋಣ ಅಂತ ಹೋಗಿದ್ವಿ, ಸಿಕ್ತು. ಏನು ಅಂದರೆ ಬೇರೆ ಶಾಪಲ್ಲೆಲ್ಲ ನಾವು ಬಾರ್ಗೇನ್ ಮಾಡೋ ಒಂದು ಶಾಪ್ಗಳಲ್ಲಿ ಹೋದರೆ ಬಾರ್ಗೇನ್ನ ಮಾಡ್ಬೋದು, ಅಂದರೆ ಅವರು ರೇಟು ಕೂಡ ಹಾಗೆ ಇಟ್ಟಿರ್ತಾರೆ. ಬಟ್ ಇಲ್ಲಿ ಬಂದುಬಿಟ್ಟು ಫಿಕ್ಸ್ಡ್ ರೇಟ್ ಆಗಿರೋದ್ರಿಂದ 1 ರೂಪಾಯಿ ಏನೂ ಮಾತಾಡೋ ಹಂಗಿಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿರೋ ಸಿಕ್ತಲ್ಲ ಅಂತ ನಾವು ಸುಮ್ಮನೆ ಆದ್ವಿ. ಅಷ್ಟು ಡ್ರೆಸ್ಸಲ್ಲಿ ಯಾವುದು ಚೆನ್ನಾಗಿತ್ತು, ನಿಮಗೆ ಯಾವ್ದು ಚೆನ್ನಾಗಿ ಇದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಡ್ರೆಸ್ಸು ಹೇಗಿದೆ ಅಂತಲೂ ತಿಳಿಸಿ. ನೆಕ್ಸ್ಟು ಇನ್ನು ಬರ್ಡೇ ವಿಡಿಯೋದಲ್ಲಿ ನಾವು ಸಿಗೋಣ. ಅಲ್ಲಿವರೆಗೂ ಯಾರೆಲ್ಲ ನಾವು ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ರಾತ್ರಿ ಬಂದುಬಿಟ್ಟು ಎಗ್ ಮಸಾಲ ಅಂದರೆ ಎಗ್ ಬಿರಿಯಾನಿ ಥರ ಮಾಡಿದ್ದೆ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾಯಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.